Hey guys, welcome back to my YouTube channel. ತುಂಬ ದಿನ ಆಯ್ತಲ್ಲ daily vlog ಮಾಡದೆ, ಅದಕ್ಕೆ ನಿಮಗೋಸ್ಕರ ಇವತ್ತು ಅಮ್ಮನ ಮನೆಯಲ್ಲಿ ಒಂದು ದಿನ ಅಂತ ಒಂದು daily vlog ಮಾಡ್ತಾ ಇದ್ದೇನೆ. ಮತ್ತು ಏನು ತುಂಬ ಏನು ಕ್ಲಿಪ್ ತೆಗೊಳ್ಳಿಲ್ಲ ಗಾಯ್ಸ್, ಆದರೆ ಸ್ವಲ್ಪ ಸ್ವಲ್ಪ ನನ್ನ ಕೈಯಲ್ಲಾದಷ್ಟು ಕವರ್ ಮಾಡಿದ್ದೇನೆ. ಇವಾಗ ಅಮ್ಮನ ಮನೆಗೆ ರೀಚ್ ಆಗಿದ್ದೇನೆ. ಇಲ್ಲಿ ಬಿಸಿ ಬಿಸಿಯಾಗಿ ಚಿಕನ್ ಕರಿ ಆ್ಯಂಡ್ ಕುಸ್ಕ ಎಲ್ಲ ರೆಡಿ ಆಗ್ತಾ ಇದೆ. ಆಮೇಲೆ ಏನು ಗೊತ್ತಾ, ಇಲ್ಲಿ ನೋಡಿ ಮರುವಾಯಿ, ಅಪ್ಪ ಮರುವಾಯಿ ತಂದಿಟ್ಟಿದ್ದಾರೆ. ಇದು ನನಗೆ ತುಂಬ ಇಷ್ಟ. ಮತ್ತು ಇವಾಗ ಫುಡ್ಡೆಲ್ಲ ರೆಡಿಯಾಗಿದೆ. ನೈಟು ಊಟ ಮಾಡಿ ಮಲ್ಕೊ ಮಲ್ಕೊಳ್ಳೋದು. ಮತ್ತು ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ಹಸ್ಬೆಂಡ್ ಬೇಗ ಡ್ಯೂಟಿಗೆ ಹೋಗುವವರಿದ್ದರು, ಸೊ ಅದಕ್ಕೆ ಸ್ವಲ್ಪ ನೀರೆಲ್ಲ ಬಿಸಿ ಬಿಸಿಯಾಗಿ ಬೇಗ ಕೊಟ್ಟೆ. ಆಮೇಲೆ ಕಿಚನ್ಗೆ ಬಂದರೆ ಕಿಚನಲ್ಲಿ ಅಮ್ಮ ಬಿಸಿ ಬಿಸಿಯಾಗಿ ನೀರು ದೋಸೆ ಮಾಡ್ತಾ ಇದ್ದಾರೆ. ಸೊ ನೀರು ದೋಸೆ ಕೂಡ ತುಂಬ ದಿನ ಆಯಿತು ನಾನು ತಿನ್ನದೆ. ಮನೆಯಲ್ಲಿ ನಾನು ಅಷ್ಟು ಮಾಡೋದಿಲ್ಲ, ತುಂಬ ಕಡಿಮೆ ನೀರು ದೋಸೆ. ಹಸ್ಬೆಂಡಿಗೆಲ್ಲ ನೀರು ಕೊಟ್ಟಾದಮೇಲೆ ನಾನು ಇವಾಗ ಬಿಸಿ ಬಿಸಿಯಾಗಿ ನೀರು ಕುಡಿತಾ ಇದ್ದೇನೆ. ಹಾಗೆ ಸ್ವಲ್ಪ ಹೊರಗಡೆ ಬಂದೆ, ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ನೋಡಿ ಮಳೆ ಬಂದೆಲ್ಲ ಹೇಗೆ ಆಗಿದೆ ಅಂತ. ನಮ್ಮೂರಲ್ಲಿ ಕೂಡ ತುಂಬ ಮಳೆ, ನಿಮ್ಮೂರಲ್ಲಿ ಕೂಡ ಹೇಗೆ ಮಳೆ ಇದೆ ಅಂತ ಹೇಳಿ ಗೈಸ್. ಆಮೇಲೆ ಏನು ಅಮ್ಮ ದೋಸೆ ಮಾಡಿದ್ರ ಬಿಸಿ ಬಿಸಿಯಾಗಿ ತಿನ್ನುವ ಅಂತ, ಹಾಗೆ ಏನು ನಾಷ್ಟ ಮಾಡುವ ಅಂತ ಕುತ್ಕೊಂಡೆ. ಬ್ಲ್ಯಾಕ್ ಟೀ ಒಟ್ಟಿಗೆ ದೋಸೆ ತಿಂತಾ ಇದ್ದೇನೆ. ಹೇ ಗಾಯ್ಸ್, ಸೊ ಇವಾಗ ನಾನಿಲ್ವಾ ಅಮ್ಮನ ಮನೇಲಿದ್ದೇನೆ. ಹೇಳಿದ್ದೇನಲ್ಲ, ಹಾಗನೇ ಹೇಳಿದೆ ನಾನು ಅಮ್ಮನ ಮನೇಲಿದ್ದೇನೆ ಅಂತ. ಮಳೆ ಅಂದರೆ ಮಳೆ, ಈ ಮಳೆಗೆ ಎಂತಾದರೂ ಬಿಸಿ ಬಿಸಿ ಮಾಡಿ ತಿನ್ನುವ ಅಂತ ಕಿಚನ್ಗೆ ಬಂದಿದ್ದೇನೆ ಗೈಸ್. ಹಾಗೆ ನಮ್ಮದು ಇವಾಗ ಏನು ಮೊಬೈಲನ್ನು ಎಲ್ಲಿಯಾದರೂ ಇಟ್ಕೊಳ್ಳುವ ಬನ್ನಿ. ಇಲ್ಲಿ ಇಟ್ಕೊಳ್ಳುವ. ದಾಲ್ ಮಾಡಲಿಕ್ಕೆ ಬಂದಿದ್ದೇನೆ, ಕಿಚನಲ್ಲಿದ್ದೇನೆ. ಸೊ ದಾಲ್ ಮಾಡುವ ಅಂತ. ಬೆಳಿಗ್ಗೆದು ನಾಷ್ಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್, ಫುಲ್ ರೆಸ್ಟ್ ಎಲ್ಲ ಆಗಿ ಈಗ ಎಂತಾದರೂ ಮಾಡಬೇಕಲ್ಲ ಮಧ್ಯಾಹ್ನಕ್ಕೆ. ಸೊ ಹಾಗೆ ನಾನು ದಾಲ್ ಮಾಡುವ ಅಂತ ಬಂದಿದ್ದೇನೆ. ಇಲ್ಲಿ ಅನ್ನ ಎಲ್ಲ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಗ್ನೋರ್ ಮಾಡಿ, ಬ್ಯಾಕ್ಗ್ರೌಂಡ್ ಇಗ್ನೋರ್ ಮಾಡಿ, ಓಕೆ. ಸೊ ನಿಮಗೆ ಏನು ಪ್ರ್ಯಾಂಕ್ ಮಾಡಿ ಮಾಡಿದಾದಮೇಲೆ ಏನು ವ್ಲಾಗೇ ಮಾಡಲಿಲ್ಲ. ಸೊ ಇವತ್ತು daily vlog ಮಾಡ್ತಾ ಇದ್ದೇನೆ. daily vlog ತುಂಬ ದಿನ ಆಯಿತು ಮಾಡದೆ. ಸೊ ಇವತ್ತು daily vlog ಮಾಡ್ತಾ ಇದ್ದೇನೆ. ಅಮ್ಮನ ಮನೆಯಲ್ಲಿ ಒಂದು ದಿನ ಹೇಗಿದೆ ಟೈಟಲ್? ಓಕೆ ನೋಡುವ ಬನ್ನಿ, ಮಾಡುವ ನಾವು ಬೇಗ ಬೇಗ. ಓಕೆ, ದಾಲ್ ತಿಳ್ಕೊಂಬರುವ.
ಇವಾಗ ನಾನಿಲ್ಲಿ ದಾಲ್ಗೆ ಇಟ್ಟಾಯಿತು. ಇನ್ನಿದು ಮೂರು ವಿಸಿಲ್ ಬರಬೇಕು. ಓಕೆ, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ರಾತ್ರಿ ಇತ್ತು, ರಾತ್ರಿ ಬಿರಿಯಾನಿ ಮಾಡಿದ್ರಲ್ಲ, ಸೊ ಸೊ is ಹಾಗೆ ಏನು ದಾಲ್ಗೆಲ್ಲ ಇಟ್ಟಿದ್ದೇನೆ. ಇನ್ನು ಅದಾಗಬೇಕು, ಆಮೇಲೆ ಸ್ವಲ್ಪ ಇನ್ನೂ ಕೂಡ ಕೆಲಸ ಇದೆ. ಮತ್ತೇನೆಂದರೆ ಓಕೆ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡಲಿಲ್ಲ ಪ್ಲೀಸ್ ಫಾಲೋ ಮಾಡಿ. ಓಕೆ, ಹಾಗೆ ಡೈಲಿ ವ್ಲಾಗ್ಸ್ ಯಾರಿಗೆಲ್ಲ ಇಷ್ಟ ಆಗ್ತದೆ ಒಂದು ಕಮೆಂಟ್ ಮಾಡಿ, ನನಗೆ daily vlogs ಇಷ್ಟ ಆಗ್ತದೆ ಅಂತ. ಹಾಗೆ ನನಗೆ ಒಂದು ಮೋಟಿವೇಟ್ ಸಿಗ್ತದೆ daily vlogs ಮಾಡಲಿಕ್ಕೆ. ಇಲ್ಲಾಂದರೆ ಆಗ್ತದೆ ಯಾವಾಗಲೂ ಬೋರಿಂಗ್ ಮಾಡಿದ್ದೇ ಮಾಡಬೇಕು, ಏನು ಮಾಡೋದು ಅಂತ ಆಗ್ತದೆ. ಸೊ ಅದಕ್ಕೆ ಕಮೆಂಟ್ ಮಾಡಿ, ಸೊ ಸ್ವಲ್ಪ ನನಗೆ ಮೋಟಿವೇಟ್ ಮಾಡಿ daily vlog ನನಗೆ ಇಷ್ಟ ಆಗ್ತದೆ ಅಂತ. ಸೊ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ಟೋರೀಸ್ ಎಲ್ಲ ಹಾಕ್ತಾ ಇರ್ತೇನೆ. ಅಲ್ಲಿ ಕೇಳಿದ್ದೆ ನಾನು ನನ್ನ ಯಾವ ಕಂಟೆಂಟ್ ನಿಮಗೆ ಇಷ್ಟ ಆಗ್ತದೆ ಅಂತ. ಅದಕ್ಕೆ ಯೂಟ್ಯೂಬಲ್ಲಿ daily vlogs content ಇಷ್ಟ ಆಗ್ತದೆ ಅಂತ ಹೇಳಿದರು. ತುಂಬ ಜನ ತುಂಬ ಥರದ್ದು ಒಪಿನಿಯನ್ ಹೇಳಿದರು. ಟ್ರಾವೆಲ್ ವ್ಲಾಗ್ಸ್ ಇಷ್ಟ ಆಗ್ತದೆ, okay, daily vlogs, travel vlogs ಎಲ್ಲ ಬರ್ತಾ ಇರ್ತದೆ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡಲಿಲ್ಲ ಫಾಲೋ ಮಾಡಿ. ಹಾಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ಕೂಡ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು, ತುಂಬ ಇಂಪಾರ್ಟೆಂಟ್ ನಿಮ್ಮೆಲ್ಲರ ಸಪೋರ್ಟ್ ನನಗೆ. ಓಕೆ, ಅಮ್ಮನ ಮನೆಗೆ ಬಂದು ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿ. ಈಗ ಒಂದು ಕೆಲಸ ಏನಿರಲಿಲ್ಲ, ಸ್ವಲ್ಪ ದಾಲ್ ಆದರೂ ಮಾಡುವ ಅಂತ ದಾಲ್ ಮಾಡಲಿಕ್ಕೆ ಬಂದಿದ್ದೇನೆ ಅಷ್ಟೇ. ಏನಿಲ್ಲ, ಅಮ್ಮನ ಮನೆಗೆ ಬಂದರೆ ಫುಲ್ಲು ಫ್ರೀ. ಮತ್ತು ರಿಲಾನಿಗೆ ಮದ್ರಸಕ್ಕೆ ಕೂಡ ಲೀವ್ ಇದೆ. ಮಳೆ ಅಲ್ಲ, ತುಂಬ ಮಳೆ ಅಂದರೆ ಮಳೆ. ಈ ಮಳೆಗೆ ನಿನ್ನೆ ಕೂಡ ಲೀವ್ ಇತ್ತು, ಇವತ್ತು ಕೂಡ ಲೀವ್ ಇದೆ, ನಾಳೆ ಕೂಡ ಇದೆ. ಅಂದರೆ ಒಟ್ಟಿಗೆನೇ ಲೀವ್ ಇದೆ ಅಂತ ಹಾಕೋದಿಲ್ಲ, ಒಂದೊಂದು ದಿನ ಹಾಕ್ತಾರೆ ಇವತ್ತು ಲೀವ್ ಇದೆ ಲೀವ್ ಇದೆ ಅಂತ. ಸೊ ನಂಗೆ ಗೊತ್ತಿರಲಿಲ್ಲ ಲೀವ್ ಇದೆ ಅದು, ನಿನ್ನೆ ಲೀವ್ ಇತ್ತು. ನಾನು ನಿನ್ನೆ ಅಮ್ಮನ ಮನೆಗೆ ಬಂದೆ ಒಂದು ದಿನ, ಪರವಾಗಿಲ್ಲ. ಮಾಸಿಗೆ ಉಂಟಲ್ಲ, ಸರ್ಕಮ್ಸಿಷನ್ ಆದಮೇಲೆ ನಾನು ಅಮ್ಮನ ಮನೆಗೆ ಬಂದೇ ಇಲ್ಲ. ಒಂದಿನ ಬಂದು ಹೋಗಿದ್ದೆ ಅಷ್ಟೇ, ಆಮೇಲೆ ಬಂದೇ ಇಲ್ಲ. ಕುತ್ಕೊಳ್ಳಿಕ್ಕೆ ಅಂತ ಬಂದಿರಲಿಲ್ಲ. ಸೊ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಒಂದು ತಿಂಗಳೇ ಆಯ್ತೇನು ನಾನು ಕುತ್ಕೊಳ್ಳಿಕ್ಕೆ ಬಂದಿರಲಿಲ್ಲ. ಅದಕ್ಕೆ ನಿನ್ನೆ ಬಂದರೆ ಲೀವ್ ಆದರೆ ಆಗಲಿ ಅಂತ ನಿನ್ನೆ ಬಂದೆ. ಅದೇ ಲಕ್ ಅಂತ ಹೇಳ್ಬೋದು. ನಾ ಇವತ್ತು ಕೂಡ ಲೀವ್ ಇದೆ, ನಾಳೆ ಕೂಡ ಲೀವ್ ಇದೆ ಅಲ್ಲಿ ನನಗೆ. ಸೊ ಹಾಗೆ ಮದ್ರಸಕ್ಕೆ ಒಂದು ಲೀವ್ ಆಗೋದಿಲ್ಲ, ಅದು ನನಗೆ ಹಬ್ಬ ಅಂತ ಆಯಿತು. ಇಲ್ಲ ಅದೇನು ಗೊತ್ತಾ, ಬರೀಲಿಕ್ಕೆ ತುಂಬ ಇರ್ತದೆ, ಅದೇ ನನಗೆ ಬೇಸರ ಆಗೋದು ಹೋಗಲಿಲ್ಲ ಅಂದರೆ. ಮತ್ತು ಮದ್ರಸದ್ದು ಒಂದು ಇದು ಸಿಲೆಬಸ್ ಏನಾದರೂ ಮಿಸ್ ಆದರೆ ಮತ್ತೆ ಕಲೀಲಿಕ್ಕೆ ತುಂಬ ಕಷ್ಟ ಆಗ್ತದೆ ಮಕ್ಕಳಿಗೆ. ಸೊ ಹಾಗೆ ನಾನು ಅಷ್ಟು ರಜೆ ಮಾಡಿಸುವುದಿಲ್ಲ ಮದ್ರಸಕ್ಕೆ. ಸ್ಕೂಲಿಗೆ ಆಗಿರ್ಬೋದು ಅಷ್ಟೇ, ರಜೆ ಅಷ್ಟು ಮಾಡಿಸಲಿಕ್ಕೆ ಇಷ್ಟಪಡೋದಿಲ್ಲ ನಾನು. ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ವ್ಲಾಗ್ ಮಾಡೋದು ತುಂಬ ಕಷ್ಟ ಗೈಸ್, ತುಂಬ ಕಷ್ಟ. ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಆಗೋದೇ ಇಲ್ಲ ನನಗೆ, ಕೈ ನೋವು ಬರುತ್ತದೆ. ಅದಕ್ಕೆ ನಾನು ಟ್ರೈಪಾಡ್ ಇವಾಗ ಜಾಸ್ತಿ ಯೂಸ್ ಮಾಡ್ತೇನೆ. ತುಂಬ ಕಷ್ಟ ನನಗೆ. ಸೊ ಹಾಗೆ ಬಿಸಿ ಬಿಸಿಯಾಗಿ ಖೀರ್ ಮಾಡಿದ್ದೆ, ಅದು ಕುಡಿತಾ ಇದ್ದೇನೆ. ಹಾಗೆ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಬ್ಯಾಕ್ಗ್ರೌಂಡಲ್ಲಿ ಬಟ್ಟೆ ಕಾಣ್ತಿದೆಯಲ್ಲ, ಸೊ ಅದು ಇಗ್ನೋರ್ ಮಾಡಿ ಅಂತ. ಈ ವಿಡಿಯೋದಲ್ಲಿ ಏನಂತ ಗೊತ್ತಿಲ್ಲ, ಇಗ್ನೋರ್ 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 ಅಂತ ಹೇಳ್ತಿದ್ದೇನೆ. ಸೊ ಎಲ್ಲರಿಗೂ ಗೊತ್ತಿರ್ಬೋದು, ಇವಾಗ ಮಳೆಗಾಲ, ಬಟ್ಟೆಗಳು ಒಣಗೋದಿಲ್ಲ. ಹಾಗೆ ನಮ್ಮ ದೇಸಿ ಮನೆಗಳಲ್ಲಿ ಈ ಥರನೇ ಬಟ್ಟೆ ಒಳಗಡೆನೆ ಏನು ಒಣಗಲಿಕ್ಕೆ ಹಾಕ್ತಾರೆ. ಸೊ ಅದು ಇಗ್ನೋರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಂಗೆ ಗೊತ್ತು ನಿಮ್ಮ ಮನೆಯಲ್ಲಿ ಕೂಡ ಹೀಗೇ ಇರ್ತದೆ ಅಂತ. ಸೊ ಏನು ಮಾಡಲಿಕ್ಕಾಗೋದಿಲ್ಲ, ಒಣಗಬೇಕಲ್ಲ ಗೈಸ್ ಬಟ್ಟೆ ಎಲ್ಲ, ಅದಕ್ಕೆ ಒಳಗಡೆ ಹಾಕಿ ಬಿಟ್ಟಿದ್ದಾರೆ ಅಮ್ಮ. ಇಲ್ಲಿ ನಾನು ಬಿಸಿ ಬಿಸಿಯಾಗಿ ಖೀರು ಕುಡಿತಾ ಇದ್ದೇನೆ. ಸೂಪರ್ ಆಗಿತ್ತು, ಯಮ್ಮಿ ಆಗಿತ್ತು. ಹಾಗೆ ನಾನು ದಾಲ್ ಮಾಡಿಟ್ಟು ಬಂದಿದ್ದೆ, ಏನೋ ಅನುಸರ ಏನೋ ಮರುವಾಯಿದ್ದು ಸುಕ್ಕ ಮಾಡ್ತೇನೆ ಅಂತ ಹೇಳಿದ್ದು. ಅದಕ್ಕೆ ಇವತ್ತು ಮಧ್ಯಾಹ್ನಕ್ಕೆ ಮರುವಾಯಿ ಸುಕ್ಕ ಆ್ಯಂಡ್ ದಾಲ್, ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್. ಇನ್ನು ಊಟ ಮಾಡಿ ಎಲ್ಲ ಮಲಗಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಆದಮೇಲೆ ಒಂದು ಐದು ಗಂಟೆಗೆ ಬಿಸಿ ಬಿಸಿಯಾಗಿ ಸಮೋಸ ತಂದಿದ್ದರು ಅಪ್ಪ. ಹಾಗೆ ಟೀ ಮತ್ತು ಸಮೋಸ ಕುಡಿತಾ ಇದ್ದೇನೆ. ಓಕೆ, ನೈಟ್ ಡಿನ್ನರ್ಗೆ ಇನ್ನು ನಂಗೆ ರವಾ ಫ್ರೈ ಆಗ್ತಾಯಿದೆ. ಮರುವಾಯಿ ಸುಕ್ಕ ಆ್ಯಂಡ್ ನಂಗೆ ರವಾ ಫ್ರೈ. ನಮ್ಮ ಮನೆಯಲ್ಲಿ ಯಾವಾಗಲೂ ಫಿಶ್ ಸ್ಪೆಷಲ್. ಓಕೆ ಗೈಸ್, ಇವತ್ತಿನ ಈ ಪುಟಾಣಿ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ like, share, comments. Bye, take care.